ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಚೇತನ್ನ ಬಾರಕ್ ಕರೆದಿರ್ತಾನೆ. ಅವ್ನ್ ಬಾರಕ್ ಬರೋಷ್ಟೊತ್ತಿಗೆ ಸೂರ್ಯ ಚೆನ್ನಾಗ್ ಕುಡಿದು ಫುಲ್ ಟೈಟ್ ಆಗಿರ್ತಾನೆ. ಯಾಕೋ ಈ ರೀತಿ ಇದೆಯಾ ಸೂರ್ಯ ಅಂತ ಚೇತನ್ ಕೇಳಿದಾಗ ಸೂರ್ಯ ಅರುಣ್ ಜೊತೆ ನಡೆದ ಜಗಳನ್ನೆಲ್ಲ ಹೇಳ್ತಾನೆ. ಇವಾಗ ನನ್ನ ಹತ್ರ ಒಂದ್ ಐಡಿಯಾ ಇದೆ ಬಾರೋ ಅಂತ ಹೇಳಿ ಸೂರ್ಯ ಚೇತನ್ಗೆ ಕಾರ್ ಓಡಿಸೋದಕ್ಕೆ ಹೇಳಿ ಅವ್ನ್ ಹಿಂದೆ ಕೂತ್ಕೊಂಡು ಅರುಣ್ ಫೈನ್ ಹಾಕಿರೋ ಜಾಗಕ್ಕೆ ಹೋಗ್ತಾನೆ. ಏ ಯಾಕ್ರೋ ಇಲ್ಲಿ ಬಂದ್ ನಿಲ್ಸಿದ್ರಿ ಅಂತ ಅರುಣ್ ಕೇಳಿದಾಗ, ಸರ್ ನಮಸ್ಕಾರ ಸರ್, ಇಲ್ಲಿದ್ದೀನಿ ನೋಡಿ ಹಿಂದೆ, ಆವಾಗ್ಲೇ ಊದು ಊದು ಅಂತ ಹೇಳ್ತಾ ಇದ್ರಿ, ಇವಾಗ ಹೇಳಿ ಸರ್ ಊದೋದಕ್ಕೆ, ಇವಾಗ ಊದ್ತೀನಿ ಅಂತ ಸೂರ್ಯ ಹೇಳ್ತಿರುವಾಗ ಅರುಣ್ ಸೂರ್ಯನೇ ಗುರಾಯಿಸ್ತಿರ್ತಾನೆ. ಏನ್ ಸರ್ ನೋಡ್ತಾ ಇದ್ದೀರಾ? ಅಯ್ಯಪ್ಪ ಭಯ ಆಗ್ತಿದೆ ನನ್ಗೆ, ಪೂರ್ತಿ ಟೈಟ್ ಆಗ್ಬಿಟ್ಟಿದೀನಿ ಸರ್, ಗಾಡಿ ಓಡಿಸೋರ್ ಮಾತ್ರನೇ ಕುಡಿಬಾರ್ದು ಅಲ್ವಾ, ಆದ್ರೆ ನನ್ ಗಾಡಿಲಿ ಕೂತ್ಕೊಂಡು ಹೋಗ್ತಾ ಇರೋನು ಕುಡಿಬಹುದು ತಾನೆ, ನಮ್ಗೂ ರೂಲ್ಸ್ ಗೊತ್ತಿದೆ ಸರ್ ಅಂತ ಸೂರ್ಯ ಹೇಳಿದಾಗ, ನಿಮ್ಮಂತವ್ರೆಲ್ಲ ತಪ್ಪು ಮಾಡ್ಬೇಕಾದ್ರೆ ರೂಲ್ಸ್ ಎಲ್ಲ ಚೆನ್ನಾಗಿ ಗೊತ್ತ ಮಾಡ್ಕೊಂಡಿರ್ತಾರ ಅಂತ ನನ್ಗೂ ಗೊತ್ತು ಬಿಡು ಅಂತ ಅರುಣ್ ಹೇಳ್ತಿರ್ತಾನೆ. ಏನ್ ಮಾಡೋದು, ನಿಮ್ಮಂತವ್ರು ಅಧಿಕಾರನ ದುರುಪಯೋಗ ಮಾಡ್ಕೋತಿರಲ್ಲ, ನಮ್ಮಂತವ್ರನ್ನ ಹೆದರ್ಸಿ ಕುಡಿದೇ ಇರೋ ನನ್ನ ಕುಡಿತಿದ್ಯಾ ಅಂತ ಹೇಳಿ ನನ್ಗೆ ಸಿಕ್ಕಾಪಟ್ಟೆ ಟೆನ್ಷನ್ ಕೊಟ್ಬಿಟ್ಟೆ ನೀನು, ಅದು ತಲೆಗ್ ಹೋಗಿ ನನ್ಗೆ ಸಿಕ್ಕಾಪಟ್ಟೆ ಫ್ರಸ್ಟ್ರೇಷನ್ ಆಗೋಯ್ತು, ಇವಾಗ ನೀನೆ ನನ್ಗೆ ಕುಡಿಯೋ ರೀತಿ ಮಾಡಿದ್ದು, ಹೋಗಿ ಮಿಷನ್ ತಗೋಬಾ ಹೋಗು ನಾನು ಊದ್ತೀನಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಏಯ್ ನೀನ್ ಊದ್ಬಿಟ್ಟು ಇಲ್ಲಿಂದ ಹೊರಡೋ ಅಂತ ಚೇತನ್ಗೆ ಅರುಣ್ ಹೇಳ್ತಿರುವಾಗ, ಏ ಅವ್ನ್ ಯಾಕೋ ಊದ್ತಾನೆ, ನಾನ್ ಊದ್ತೀನಿ ಅಂತ ಅರುಣ್ ಕೈಯಲ್ಲಿರೋ ಮಿಷನ್ ನ ಸೂರ್ಯ ಊದ್ತಾನೆ. ನಂತರ ನೋಡು ಫುಲ್ ತೋರಿಸ್ತಾ ಇದೆ, ಹಾಗಿದ್ರೆ ನಾನ್ ಫುಲ್ ಕುಡ್ದಿದ್ದೀನಿ ಅಂತ ಅರ್ಥ, ನನ್ ಮೇಲೆ ಕೇಸ್ ಹಾಕು ನೋಡೋಣ ಇವಾಗ ಅಂತ ಸೂರ್ಯ ಹೇಳ್ತಾ ಬೇಕು ಅಂತಾನೆ ಅರುಣ್ಗೆ ಉರಿಸ್ತಾ ಇರ್ತಾನೆ. ಆಗ ಅರುಣ್ ಜೊತೆ ಕೆಲಸ ಮಾಡೋರು ಬಂದು ಸೂರ್ಯ ಚೇತನ ಹೊರಡೋದಕ್ಕೆ ಹೇಳ್ತಾರೆ. ಆಗ ಚೇತನ್ ಸಾಕು ಕಣ ಸೂರ್ಯ, ನಡೆಯೋ ಇಲ್ಲಿಂದ ಹೋಗೋಣ ಅಂತ ಹೇಳಿ ಸೂರ್ಯನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆಗ ಅರುಣ್ ಕೋಪದಿಂದ ಸೂರ್ಯನೇ ನೋಡ್ತಾ ಇರ್ತಾನೆ. ಈ ಕಡೆ ಮೀನಾ ಹೂ ಕಟ್ತಾ ಕೂತ್ಕೊಂಡಿರ್ತಾಳೆ. ಅಲ್ಲಿಗೆ ರಂಗನಾಥ್ ಅವ್ರು ಬಂದು ಎಲ್ಲಮ್ಮ ಸೂರ್ಯ ಇನ್ನೂ ಬಂದಿಲ್ವಾ ಅಂತ ಕೇಳಿದಾಗ, ಇಲ್ಲಮ್ಮವ ಅವ್ರು ಇನ್ನೂ ಬಂದಿಲ್ಲ ಅಂತ ಮೀನಾ ಹೇಳ್ತಾಳೆ. ಸರಿ ಇರಮ್ಮ ಫೋನ್ ಮಾಡ್ತೀನಿ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಇಲ್ಲಮ್ಮವ ನಾನ್ ಮಾಡಿದ್ದೆ, ಅವ್ರು ಫೋನ್ ರಿಸೀವ್ ಮಾಡ್ತಿಲ್ಲ, ಏನಾದ್ರೂ ಅರ್ಜೆಂಟ್ ಕೆಲ್ಸದ ಮೇಲೆ ಹೋಗಿರ್ಬೇಕೇನೋ, ಅವ್ರು ಬರ್ತಾರೆ, ನೀವ್ ಹೋಗ್ ಮಲ್ಕೊಳ್ಳಿ ಮಾವ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತಮ್ಮ, ನೀನು ಬೇಗ ಹೂ ಕಟ್ಟಿ ಎಲ್ಲ ಮುಗ್ಸಿ ನೀನು ಹೋಗ್ ಮಲ್ಕೊಳಮ್ಮ, ಟೈಮ್ ಆಯ್ತು ಅಂತ ರಂಗನಾಥ್ ಅವ್ರು ಹೇಳಿದಾಗ ಸರಿ ಮಾವ ಅಂತ ಮೀನಾ ಹೇಳಿ ಕಳಿಸ್ತಾಳೆ. ನಂತರ ಇಷ್ಟೊತ್ತಾದ್ರೂ ಇವ್ರು ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ಕೊಂಡು ಮೀನಾ ಹೂ ಕಟ್ತಿರುವಾಗ ಅಷ್ಟರಲ್ಲಿ ಸೂರ್ಯ ಮನೆಗ್ ಬರ್ತಾನೆ. ಸೂರ್ಯ ಪರಿಸ್ಥಿತಿ ನೋಡಿ ಮೀನಾಗ್ ತುಂಬಾನೇ ಕೋಪ ಬರುತ್ತೆ. ಏನಮ್ಮ ಮೀನಾ ಇನ್ನೂ ಹೂ ಕಟ್ಕೊಂಡ್ ಕುತ್ಕೊಂಡಿದ್ಯಾ, ಹೋಗಿ ಮಲ್ಕೋಬಾರ್ದೇನೆ ಅಂತ ಸೂರ್ಯ ಹೇಳ್ತಿರುವಾಗ, ನೀವು ಬರೋವರೆಗೂ ನಾನು ಯಾವತ್ತಾದ್ರೂ ಮಲ್ಗಿದ್ದೀನ ಅಂತ ಮೀನಾ ಕೇಳ್ತಾಳೆ. ಸರಿ ಆಯ್ತು, ಇವಾಗ್ಲೇ ಲೇಟ್ ಆಗೋಗಿದೆ, ಹೋಗ್ ಮಲ್ಕೋ ಹೋಗು ಅಂತ ಸೂರ್ಯ ಹೇಳ್ತಿರುವಾಗ, ನಾನ್ ಮಲ್ಕೊಳ್ಳೋದಿರ್ಲಿ, ನೀವ್ ಹೋಗ್ ಊಟ ಮಾಡ್ರಿ ಮೊದ್ಲು ಅಂತ ಮೀನಾ ಹೇಳ್ತಾಳೆ. ಇಲ್ಲಮ್ಮ ಊಟ ಆಯ್ತು ನಂದು, ಅದು ಚೇತನ್ ಮನೇಲಿ ಯಾರು ಇರ್ಲಿಲ್ಲ, ಅವನೊಬ್ನೇ ಹೆಂಗ್ ಊಟ ಮಾಡ್ತಾನೆ ಹೇಳು, ಅದಕ್ಕೆ ಅವನ್ ಜೊತೆನೆ ನಾನು ಊಟ ಮಾಡ್ಕೊಂಡ್ ಬಂದೆ, ತಪ್ಪ ಅದು ಅಂತ ಸೂರ್ಯ ಕೇಳ್ದಾಗ, ಊಟ ಮಾಡ್ಕೊಂಡ್ ಬರೋದೇನು ತಪ್ಪಿಲ್ಲ ರೀ, ಆದ್ರೆ ಜೊತೆಯಲ್ಲೇ ಕುಡ್ಕೊಂಡು ಬಂದಿದ್ದೀರಲ್ಲ ಅದ್ ತಪ್ಪಲ್ವಾ ಅಂತ ಮೀನಾ ಕೇಳ್ತಾಳೆ. ಅಯ್ಯಯ್ಯೋ ಕಂಡಿಡ್ಬಿಟ್ಟೇನೆ ಅಂತ ಸೂರ್ಯ ಹೇಳ್ಕೊಂಡ್ ನಗ್ತಿರ್ಬೇಕಾದ್ರೆ, ನಿಮ್ಮನ್ ಮದ್ವೆ ಆದಾಗ್ಲಿಂದ ನನ್ ಕಲ್ತ್ಕೊಂಡಿರೋದು ಇದೊಂದೇ, ಕುಡ್ದ್ ಬಂದಿರೋರ್ನ ಹೇಗ್ ಕಂಡಿಡಿಬೇಕು ಅಂತ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ, ಅದು ಮೀನಮ್ಮ ಅದೇನಾಯ್ತು ಗೊತ್ತಾ ಅಂತ ಹೇಳ್ತಾ ಟ್ರಾಫಿಕ್ ಪೊಲೀಸ್ ಅರುಣ್ ಜೊತೆ ನಡೆದಿದ್ದ ಜಗಳನ ಸೂರ್ಯ ಮೀನನ್ ಹತ್ರ ಹೇಳ್ತಾನೆ.
ನಂತರ ಹೆಂಗೆ ನಾನ್ ರಿವೆಂಜ್ ತಗೊಂಡಿದ್ದು ಅಂತ ಹೇಳ್ಕೊಂಡು ಸೂರ್ಯ ನಗ್ತಿರ್ಬೇಕಾದ್ರೆ, ಅಲ್ಲ ರೀ ಅವ್ರವ್ರ ಕೆಲ್ಸ ಮಾಡಿದ್ದಾರೆ, ಕುಡ್ದು ಗಾಡಿ ಓಡಿಸ್ತಾರೆ ಅಂತ ಚೆಕ್ ಮಾಡೋದು ಅವ್ರ ಕೆಲ್ಸ, ಅದಕ್ಕೆ ಯಾಕ್ರಿ ನೀವ್ ಹೋಗಿ ಅವ್ರ ಹತ್ರ ಜಗಳ ಮಾಡಿದೀರಾ ಅಂತ ಮೀನಾ ಕೇಳ್ತಿರ್ತಾಳೆ. ಅದಕ್ಕೆ ಸೂರ್ಯ ಮೀನನ್ನೇ ಗುರಾಯಿಸ್ತಿರ್ತಾನೆ. ಅಲ್ಲ ರೀ, ನಿಮ್ ಕೆಲ್ಸ ಏನಿದೆ, ಗಾಡಿ ಓಡ್ಸೋದು, ಊಟ ಮಾಡಿ ಮನೆಗ್ ಬಂದ್ ಮಲ್ಕೊಳ್ಳೋದು ಅಷ್ಟೇ ನಿಮ್ ಕೆಲ್ಸ. ನಿಮ್ಮನ್ ನೋಡ್ತಿದ್ರೆ ನಿಮ್ಮನ್ ಯಾರ್ ಬೇಕಾದ್ರೂ ಈಸಿಯಾಗಿ ಕೆಣಕ್ಬೋದು ಅಂತ ಅನ್ಸುತ್ತೆ. ಅಲ್ಲ ರೀ, ಸ್ವಲ್ಪನೂ ಬುದ್ಧಿ ಇಲ್ವಾ ನಿಮ್ಗೆ? ಅವ್ರವ್ರ ಕೆಲ್ಸ ಮಾಡ್ತಿದ್ದಾರೆ ತಾನೆ, ನಿಮ್ಮನ್ ಚೆಕ್ ಮಾಡೋದಕ್ ನಿಲ್ಸಿದ್ರು ಅಂತಂದ್ರೆ ನೀವು ಊದ್ಬಿಟ್ಟು ಸೀದಾ ಹೋಗ್ತಿರ್ಬೇಕಾಗಿತ್ತು. ಅಲ್ಲ ರೀ, ನೀವು ಕುಡ್ದಿಲ್ಲ ತಾನೆ, ಮತ್ತೆ ಊದ್ಬಿಟ್ಟು ಅಲ್ಲಿಂದ ಹೊರಡ್ಬೇಕಾಗಿತ್ತು. ಅದು ಬಿಟ್ಟು ನೀವ್ ಯಾಕ್ರಿ ಈ ರೀತಿ ಜಗಳ ಮಾಡಿದ್ರಿ ಅಂತ ಮೀನಾ ಕೇಳಿದಾಗ, ಅದ್ ಹೆಂಗೆ ನಾನ್ ಕುಡ್ದೇ ಇಲ್ಲ ಅಂತ ಅಂದ್ಮೇಲೆ ಅವ್ನ್ ಯಾಕೆ ನಾನ್ ಚೆಕ್ ಮಾಡ್ಬೇಕು ಹೇಳು ಅಂತ ಸೂರ್ಯ ಕೇಳ್ತಾನೆ. ಅಲ್ಲ ರೀ, ನೀವ್ ಊದಿದ್ರೆ ತಾನೇ ನೀವು ಕುಡ್ದಿರೋ ಇಲ್ವೋ ಅಂತ ಗೊತ್ತಾಗೋದು ಅಂತ ಮೀನಾ ಹೇಳ್ತಿರುವಾಗ, ನೋಡ್ ಮೀನಾ, ನೀನ್ ಅವ್ನ್ಗೆ ಸಪೋರ್ಟ್ ಮಾಡಿ ಮಾತಾಡ್ಬೇಡ ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ, ನಾನ್ ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ, ನಾನ್ ಸಪೋರ್ಟ್ ಮಾಡೋದಕ್ಕೆ ಅವ್ರಿಗೂ ನನ್ಗೂ ಏನ್ರಿ ಸಂಬಂಧ? ನೀವ್ ಮಾತಾಡ್ತಿರೋದು ತುಂಬಾನೇ ತಪ್ಪು, ಅದಕ್ಕೆ ನಾನ್ ಆ ರೀತಿ ಹೇಳ್ದೆ ಅಂತ ಮೀನಾ ಹೇಳ್ತಾಳೆ. ಏ ಮೀನಾ, ಅವ್ನ್ ಮಾಡಿದ್ದು ತಪ್ಪು ಅಂತ ಹೇಳೆ, ನಾನ್ ಮಾಡಿರೋದು ಕರೆಕ್ಟ್ ಆಗೇ ಇದೆ ಅಂತ ಸೂರ್ಯ ಹೇಳ್ತಿರುವಾಗ, ಏನ್ರಿ ನೀವ್ ಕರೆಕ್ಟ್ ಆಗಿ ಮಾಡಿರೋದು, ಅದ್ ಹೆಂಗ್ರಿ ನೀವ್ ಕರೆಕ್ಟ್ ಆಗಿ ಮಾಡಿದೀರಾ ಅಂತ ನಿಮ್ಗ್ ನೀವೇ ಹೇಳ್ಕೊತೀರಾ ಅಂತ ಮೀನಾ ಕೇಳ್ತಾಳೆ. ನೋಡ್ ಮೀನಾ, ನನ್ಗಿಷ್ಟ ಆಗದೆ ಇದ್ರು ನಿನ್ಗೂ ಇಷ್ಟ ಆಗ್ಬಾರ್ದು, ನನ್ಗಿಷ್ಟ ಆಗಿರೋದ್ ಮಾತ್ರ ನಿನ್ಗಿಷ್ಟ ಆಗ್ಬೇಕು, ಆವಾಗ್ಲೇ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರೋದು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ರೀ ಒಳ್ಳೆ ಗಂಡ ಹೆಂಡತಿ ಅಂದ್ರೆ ಹೇಗ್ ಗೊತ್ತಾ, ನೀವ್ ಊಟ ಮಾಡ್ದೇ ಇದ್ದಾಗ ನಾನು ಕೂಡ ಊಟ ಮಾಡ್ದೇ ಇದ್ರೆ ಅದನ್ನ ಒಳ್ಳೆ ಗಂಡ ಹೆಂಡತಿ ಅಂತ ಹೇಳ್ತಾರೆ. ಆಗ ಗಂಡ ಅನ್ನಿಸ್ಕೊಂಡ್ರನು, ಇರಪ್ಪ ನನ್ ಹೆಂಡತಿ ನನ್ಗೋಸ್ಕರ ಹಸ್ಕೊಂಡ್ ಕಾಯ್ತಾ ಇರ್ತಾಳೆ, ಬೇಗ ಮನೆಗ್ ಹೋಗೋಣ ಅಂತ ಹೇಳಿ ಸೀದಾ ಮನೆಗ್ ಬರ್ತಾನಲ್ಲ, ಅವ್ನ್ರಿ ನಿಜವಾದ್ ಗಂಡ. ಅದನ್ ಬಿಟ್ಟು ಯಾರೋ ಏನೋ ಹೇಳಿದ್ರು ಅಂತ ಅದಕ್ಕೋಸ್ಕರ ಮನೆಗ್ ಕುಡ್ಕೊಂಡ್ ಬಂದ್ಬಿಟ್ಟಿದ್ದೀರಲ್ಲ, ನಿಮ್ಗೆಲ್ಲ ಕುಡಿಯೋದಕ್ ಒಂದ್ ಕಾರಣ ಬೇಕಿತ್ತು ಅಷ್ಟೇ ತಾನೆ ಅಂತ ಮೀನಾ ಹೇಳ್ತಿರ್ತಾಳೆ. ನೀನ್ ಏನಾದ್ರೂ ಹೇಳ್ಕೊಳಮ್ಮ, ಆದ್ರೆ ನನ್ಗೆ ಇಷ್ಟ ಆಗದೆ ಇರೋರ್ನ ನೀನ್ ಯಾವತ್ತೂ ಇಷ್ಟ ಪಡ್ಬಾರ್ದು ಅಂತ ಸೂರ್ಯ ಹೇಳ್ತಿರ್ತಾನೆ. ಮತ್ತೆ ಮತ್ತೆ ಅದನ್ನೇ ಹೇಳ್ಬೇಡ್ರಿ, ಕಾರಣ ಇಲ್ದೆ ಒಬ್ಬರನ್ನ ಹೇಗ್ರಿ ನಮ್ಗೆ ಇಷ್ಟ ಆಗೋದಿಲ್ಲ ಅಂತ ಹೇಳೋದು ಅಂತ ಮೀನಾ ಕೇಳಿದಾಗ, ನೋಡ್ ಮೀನಾ, ನನ್ ಕಾರಣ ಇರೋದಕ್ಕೆ ಹೇಳ್ತಾ ಇರೋದು, ಅವ್ನ್ ಬೇಕು ಬೇಕು ಅಂತಾನೆ ಕಾಲ್ ಕೆರ್ಕೊಂಡು ನನ್ ಮೇಲೆ ಜಗಳಕ್ ಬರ್ತಿರ್ತಾನೆ, ಯಾವಾಗ ನೋಡಿದ್ರು ನನ್ನ ಶತ್ರು ತರನೇ ನೋಡ್ತಿರ್ತಾನ ಅವನು, ನೀನ್ ನೋಡಿದ್ರೆ ಗಂಡ ಹೇಳೋ ಮಾತನ್ನೇ ಕೇಳ್ತಿಲ್ವಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ನೀವೇನೇ ಹೇಳಿದ್ರು ಅಷ್ಟೇ ರೀ, ನೀವ್ ಮಾಡಿದ್ದು ತಪ್ಪೇನೆ, ಹೋಗಲ್ ಊಟ ಇಟ್ಟಿದ್ದೀನಿ, ಹೋಗ್ ಊಟ ಮಾಡಿ, ನಿಮ್ಗೋಸ್ಕರ ಎಷ್ಟೊತ್ತು ಕಾಯ್ತಿದ್ನಲ್ಲ, ಅದಕ್ ನಾನೇ ನಾನೇ ಹೊಡ್ಕೋಬೇಕು, ಎಲ್ಲ ನನ್ ತಪ್ಪೆ ಅಂತ ಮೀನಾ ಹೇಳ್ತಿರುವಾಗ, ಏ ಮೀನಾ, ಇವತ್ ನಾನ್ ಕುಡ್ದಿದ್ದೀನಿ ಅಂತಂದ್ರೆ ಅದಕ್ ಕೂಡ ಅವನೇ ಕಾರಣ ಕಣೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಸಾಕು ಸುಮ್ನೆ ಇರ್ರಿ, ನನ್ಗೂ ದಿವ್ಸ ಸಾವಿರಾರು ಸಮಸ್ಯೆಗಳು ಎದುರಾಗ್ತವೆ, ಹಾಗಂತ ನಾನು ಕುಡ್ಕೊಂಡ್ ಮನೆಗ್ ಬರ್ತೀನಾ? ಸುಮ್ನೆ ಏನೋ ಒಂದ್ ಕಾರಣ ಹೇಳ್ತಾ ಇರ್ಬೇಡಿ, ನೀವ್ ಮಾಡಿರೋ ತಪ್ಪಿಗೆ ಬೇರೆಯವ್ರ ಮೇಲೆ ಯಾಕ್ರಿ ಆರೋಪ ಮಾಡ್ತೀರಾ ಅಂತ ಮೀನಾ ಹೇಳ್ತಾಳೆ. ಮೀನಾ, ನಾನು ನೋಡ್ತಾನೆ ಇದ್ದೀನಿ, ಬರ್ತಾ ಬರ್ತಾ ನೀನ್ ನನ್ಗ್ ಸಪೋರ್ಟ್ ಮಾಡ್ತಾನೆ ನಿಲ್ಸ್ಬಿಟ್ಟಿದ್ಯಾ, ಅದಕ್ಕೇನ್ ಕಾರಣ ಅಂತ ಗೊತ್ತಾ? ನೀನ್ ದುಡಿತಿದೀನಿ ಅನ್ನೋ ದುರಹಂಕಾರ ನಿನ್ಗೆ, ಅದಕ್ಕೆ ಕಣೆ ನೀನ್ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ. ನಾನು ಸಂಪಾದನೆ ಮಾಡ್ತಿದ್ದೇನ್ ಕಣೆ, ನಿನ್ಗೆ ಎಷ್ಟೇ ಬೇಕು ದುಡ್ಡು ಹೇಳೆ ಹೇಳೆ ಅಂತ ಸೂರ್ಯ ಜೇಬಿಂದ ದುಡ್ಡು ತೆಗಿತಾ ಇರ್ತಾನೆ. ನೋಡಿ, ನೀವ್ ಇವಾಗ ಓವರ್ ಕುಡ್ಬಿಟ್ಟಿದ್ದೀರಾ, ನಿಮ್ ಹತ್ರ ಇನ್ನು ಮಾತಾಡಿ ಏನು ಪ್ರಯೋಜನ ಇಲ್ಲ, ಮೈ ಮೇಲೆ ಪ್ರಜ್ಞೆನೂ ಇಲ್ಲ ನಿಮ್ಗೆ ಅಂತ ಮೀನಾ ಹೇಳ್ತಿರೋವಾಗ, ಹೋಗೆಲೆ ಅಂತ ಹೇಳ್ಕೊಂಡು ಸೂರ್ಯ ಹಾಟ್ ಹೇಳ್ಕೊಂಡು ಹಂಗೆ ಹೋಗ್ ಮಲ್ಕೋತಾನೆ. ಆಗ ಮೀನಾ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಅಳ್ತಾ ಕೂತಿರ್ತಾಳೆ. ಈ ಕಡೆ ಕನಕ ಅರುಣ್ ಹತ್ರ ಮಾತಾಡ್ಬೇಕು ಅಂತ ಫೋನ್ ಮಾಡಿ ಕರ್ದಿರ್ತಾಳೆ. ಅರುಣ್ ಹಾಸ್ಪಿಟಲ್ ಹತ್ರ ಬಂದಿರ್ತಾನೆ. ಕನಕ ಆಚೆಗ್ ಬಂದಾಗ, ಏನ್ ಕನಕ, ಏನು ಅರ್ಜೆಂಟ್ ಆಗಿ ಮಾತಾಡ್ಬೇಕು ಅಂತ ಹೇಳ್ದೆ, ಏನು ಅಂತ ಅರುಣ್ ಕೇಳ್ತಾನೆ. ನಮ್ಮಕ್ಕ ಡೆಕೋರೇಷನ್ಗೆ ಅಂತ ಒಪ್ಕೊಂಡಿದ್ದಾಳೆ, ಅದು ಕಾರ್ಪೊರೇಟ್ ಕಂಪನಿ ಅಂತೆ, ಮೊದ್ಲು ಅಡ್ವಾನ್ಸ್ ಬೇರೆ ಕಟ್ಬೇಕಂತೆ, ಅದಕ್ಕೆ ಅಮೌಂಟ್ ಸ್ವಲ್ಪ ಶಾರ್ಟೇಜ್ ಆಗಿತ್ತು, ನಾನು ಚೀಟಿ ಹಾಕಿ 1 ಲಕ್ಷ ಇಟ್ಕೊಂಡಿದ್ದೀನಿ, ಅದ್ ನನ್ನ ಹತ್ರ ಇದೆ. ಹಾಗೆ ಸೇವಿಂಗ್ಸ್ ಅಲ್ಲಿ ಒಂದ್ 40,000 ರೂಪಾಯಿ ಇದೆ, ಮತ್ತೆ ಅಕ್ಕನ ಹತ್ರನೂ ಒಂದ್ 10,000 ರೂಪಾಯಿ ಇದೆ. ಆದ್ರೂ ಡೆಕೋರೇಷನ್ ಅದು ಇದು ಅಂತ ಹೇಳಿ ಇನ್ನೂ 1 ಲಕ್ಷ ಬೇಕಾಗುತ್ತೆ. ನಿಮ್ಗೆ ಯಾರಾದ್ರೂ ಬಡ್ಡಿಗೆ ದುಡ್ಡು ಕೊಡೋರು ಗೊತ್ತಿರೋರು ಇದಾರ ಅಂತ ಕನಕ ಅರುಣ್ ಹತ್ರ ಕೇಳ್ತಿರ್ತಾಳೆ. ಕನಕ, ನನ್ ಬಡ್ಡಿಗೆ ಅಂತ ಎಲ್ಲೂ ದುಡ್ಡು ತಗೊಂಡಿಲ್ಲ, ಯಾಕಂದ್ರೆ ನನ್ ಕೆಲ್ಸ ಮಾಡ್ತಾ ಇರೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ. ನಾನೇನಾದ್ರೂ ಬಡ್ಡಿಗೆ ಅಂತ ದುಡ್ಡು ತಗೊಂಡು ಅದನ್ನ ಸರಿಯಾದ ಟೈಮ್ಗೆ ಕರೆಕ್ಟ್ ಆಗಿ ಕೊಟ್ಟಿಲ್ಲ ಅಂತಂದ್ರೆ ನನ್ ಕೆಲ್ಸನೇ ಅವ್ರು ಅಡ್ವಾಂಟೇಜ್ ಆಗಿ ತಗೊಂಡು ಅವ್ರ ಕೆಲ್ಸ ಮಾಡ್ಕೊಳ್ಳೋದಕ್ ಬರ್ತಾರೆ. ಅದಕ್ಕೆ ನಾನು ಎಲ್ಲೂ ಈ ರೀತಿ ಫೈನಾನ್ಸ್ ಏನು ತಗೊಳೋದಿಲ್ಲ ಅಂತ ಅರುಣ್ ಹೇಳ್ತಿರ್ತಾನೆ. ಓ ಹೌದಾ, ಸರಿ ಆಯ್ತು ಬಿಡಿ, ನಾನು ಬೇರೆ ಯಾರ ಹತ್ರ ಆದ್ರೂ ಕೇಳಿ ನೋಡ್ತೀನಿ ಅಂತ ಕನಕ ಹೇಳ್ದಾಗ, ಈಗ ಎಷ್ಟ್ ಬೇಕಾಗಿತ್ತು ಅಂತ ಹೇಳ್ದೆ ಅಂತ ಅರುಣ್ ಕೇಳ್ತಾನೆ. ಇವಾಗ ತಕ್ಷಣಕ್ಕೆ 1 ಲಕ್ಷ ಬೇಕು ಅಂತ ಕನಕ ಹೇಳ್ದಾಗ, ಅಯ್ಯೋ ಅಷ್ಟೇ ತಾನೇ, ಆ ದುಡ್ಡು ನಾನೇ ಕೊಡ್ತೀನಿ ಅಂತ ಅರುಣ್ ಹೇಳ್ತಾನೆ. ಅಯ್ಯೋ ನೀವ್ ಕೊಡೋದ್ ಬೇಡ ಅಂತ ಕನಕ ಹೇಳ್ದಾಗ, ಅಲ್ಲ ಕನಕ, ಬಡ್ಡಿ ಕೊಡೋರ್ ಹತ್ರ ಹೋಗಿ ತಗೋತೀನಿ ಅಂತೀಯಾ, ನನ್ನ ಹತ್ರ ತಗೊಳೋದಿಲ್ವಾ? ಎಷ್ಟೇ ಆದ್ರೂ ನಿಮ್ ಅಕ್ಕನಿಗೆ ತಾನೇ ಕೊಡ್ತಾ ಇರೋದು, ಅವ್ರು ನಮ್ ಫ್ಯಾಮಿಲಿನೇ ಅಲ್ವಾ, ಅದು ಒಳ್ಳೆ ಕೆಲ್ಸಕ್ಕೆ ಕೇಳ್ತಾ ಇರೋದು, ನಾನ್ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀನಿ ಅಂತ ಅರುಣ್ ಹೇಳ್ತಿರ್ತಾನೆ. ನೀವ್ ಈ ರೀತಿ ಹೇಳ್ತೀರಾ ಅಂತ ಗೊತ್ತಿದ್ರೆ ನಾನ್ ನಿಮ್ ಹತ್ರ ದುಡ್ಡು ಕೇಳ್ತಾನೆ ಇರ್ಲಿಲ್ಲ, ನೀವ್ ಕಷ್ಟಪಟ್ಟು ಸಂಪಾದನೆ ಮಾಡೋರು, ಅದನ್ನ ನನಗ್ ಕೊಡ್ತೀರಾ ಬೇಡ ಅಂತ ಕನಕ ಹೇಳ್ತಾಳೆ. ಎಲ್ರು ಕಷ್ಟಪಟ್ಟೆ ಕನಕ ಕೆಲ್ಸ ಮಾಡೋದು ಅಂತ ಅರುಣ್ ಹೇಳ್ದಾಗ, ಇಲ್ಲ ಬೇಡ ಅರುಣ್, ನಾನ್ ಬೇರೆ ಎಲ್ಲಾದ್ರೂ ಅರೇಂಜ್ ಮಾಡ್ತೀನಿ ಅಂತ ಕನಕ ಹೇಳ್ತಾಳೆ. ಟೆನ್ಷನ್ ತಗೋಬೇಡ ಕನಕ, ನಾನೇ ನಿನ್ ಹತ್ರ ಬಡ್ಡಿ ತಗೊಳ್ಳೋದಿಲ್ಲ ಅಂತ ಅರುಣ್ ಹೇಳ್ದಾಗ, ಅಯ್ಯೋ ಅದಕ್ಕಲ್ಲ ಅಂತ ಕನಕ ಹೇಳ್ತಾಳೆ. ಹೇಗಿದ್ರು ನಾವೆಲ್ಲ ಒಂದೇ ಫ್ಯಾಮಿಲಿ ಆಗ್ತೀವಲ್ವಾ, ಇವಾಗ ನೀನ್ ತಗೊಳ್ಳಿಲ್ಲ ಅಂತಂದ್ರೆ ನನ್ಗೆ ತುಂಬಾನೇ ಬೇಜಾರಾಗುತ್ತೆ ಅಂತ ಅರುಣ್ ಹೇಳ್ತಾನೆ. ಅದ್ ಹಾಗಲ್ಲ, ನೀವ್ ನನಗ್ ಪರಿಚಯ ಆಗಿ ಇನ್ನು ಸ್ವಲ್ಪ ದಿವ್ಸ ಅಷ್ಟೇ ಆಗಿರೋದು ಅಂತ ಕನಕ ಹೇಳ್ತಿರುವಾಗ, ಅಯ್ಯೋ ಕನಕ ಪರಿಚಯ ಅಲ್ಲ, ಲವ್ ಮಾಡಿ ಅಂತ ಹೇಳು ಅಂತ ಅರುಣ್ ಹೇಳ್ತಾನೆ. ಹಾ ಸರಿ ಸರಿ, ಆದ್ರೆ ಅಷ್ಟ್ರಲ್ಲಿ ಈ ದುಡ್ಡೆಲ್ಲ ಯಾಕೆ ಅಂತ ಕನಕ ಹೇಳ್ತಿರುವಾಗ, ನಿನಗ್ ನಾನ್ ಕೇಳೋ ಎಲ್ಲಾ ಅಧಿಕಾರನೂ ಇದೆ ಕನಕ, ಹೇಗೂ ಅದನ್ನ ರಿಟರ್ನ್ ಕೊಡ್ತಾರಲ್ಲ, ಆವಾಗ ನೀನ್ ನನ್ಗ್ ತಂದ್ಕೊಟ್ರೆ ಸಾಕು ಅಂತ ಅರುಣ್ ಹೇಳ್ತಾನೆ. ತುಂಬಾ thanks, function ಆಗಿದ್ದ 2 ದಿವ್ಸಕ್ಕೆ ಅಮೌಂಟ್ ವಾಪಸ್ ಬರುತ್ತೆ, ನಾನ್ ನಿಮಗ್ ತಂದ್ಕೊಟ್ಬಿಡ್ತೀನಿ ಅಂತ ಕನಕ ಹೇಳ್ತಿರ್ತಾಳೆ. ಸರಿ ಆಯ್ತು, ನಾನ್ ನಿನ್ ಬರ್ತೀನಿ, ದುಡ್ಡನ್ನ ನಿನಗ್ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿ ಅರುಣ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಬೆಳಗ್ಗೆನೆ ಸೂರ್ಯ ಎದ್ದು ಲೇ ಮೀನಾ ಕಾಫಿ ಕೊಡೆ ಅಂತ ಕೇಳ್ತಿರ್ತಾನೆ. ಆಗ ಮೀನಾ ಫ್ಲಾಸ್ಕ್ ತಗೊಂಡ್ ಬಂದು ಸೂರ್ಯನ್ ಮುಂದೆ ಇಡ್ತಾಳೆ. ಓ ಫ್ಲಾಸ್ಕ್ ತಂದಿಟ್ಬಿಟ್ರೆ ಹೆಂಗೆ, ಲೋಟಕ್ಕೆ ಹಾಕೊಡು ಅಂತ ಸೂರ್ಯ ಕೇಳ್ತಿರುವಾಗ, ಯಾಕೆ ನೀವು ಸಂಜೆ ಹೊತ್ತು ಹಾಕೊಂಡ್ ಕುಡಿತಿರ್ತೀರಲ್ಲ ಲೋಟಕ್ಕೆ, ಇವಾಗ್ಲೂ ಹಂಗೆ ಹಾಕೊಂಡ್ ಕುಡಿಯೋದಕ್ ಆಗೋದಿಲ್ವಾ ನಿಮ್ಗೆ ಅಂತ ಮೀನಾ ಕೇಳ್ತಿರ್ತಾಳೆ. ಅಷ್ಟಲ್ಲೇ ರವಿ ಮತ್ತೆ ಶ್ರುತಿ ಇಬ್ರು ಕೂಡ ಆಚೆಗ್ ಬರ್ತಾರೆ. ಬನ್ನಿ ನೀವಿಬ್ರಿಗೂ ಕಾಫಿ ಕೊಡ್ತೀನಿ ಅಂತ ಹೇಳಿ ಅವರಿಬ್ರಿಗೂ ಕಾಫಿ ಕೊಡ್ತಾಳೆ ಮೀನಾ. ಹೌದು ಏನು ಸೂರ್ಯ, ರಾತ್ರಿ ಎಲ್ಲ ನಿನ್ ಸೌಂಡ್ ತುಂಬಾ ಜೋರಾಗಿ ಬರ್ತಿತ್ತು ಅಂತ ರವಿ ಕೇಳ್ತಿರುವಾಗ, ಅದೆಲ್ಲ ಏನು ಇಲ್ಲ ಕಣೋ, ಪಕ್ಕದ ಮನೆಯವರು ಮನೆ ಖಾಲಿ ಮಾಡ್ತಿದ್ರು ಅನ್ಸುತ್ತೆ, ಅದಕ್ಕೆ ನಿನ್ಗೆ ಹಂಗೆಲ್ಲ ಕೇಳ್ಸೈತೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಏಯ್ ಸುಮ್ನೆ ಇರೋ ಸಾಕು, ನಿನ್ ವಾಯ್ಸೇ ಕಣೋ ಬರ್ತಿದ್ದಿದ್ದು, ಅದ್ಕೆ ಏನಾಯ್ತು ಅದ್ಕೆ ಅಂತ ರವಿ ಕೇಳ್ದಾಗ, ನಿಮ್ಮಣ್ಣ ರಾತ್ರಿ ನಿಮ್ ಅಣ್ಣನಾಗ್ ಮನೆಗ್ ಬಂದಿರ್ಲಿಲ್ಲ ರವಿ ಅಂತ ಮೀನಾ ಹೇಳ್ತಿರ್ತಾಳೆ. ಮತ್ತಿನ್ನೇನ್ ಅದ್ಕೆ ತಮ್ಮನಾಗ್ ಬಂದಿದ್ನ ಅಂತ ರವಿ ಕೇಳ್ದಾಗ ಅದನ್ನ ಕೇಳಿ ಶ್ರುತಿ ನಗ್ತಿರ್ತಾಳೆ. ಪರವಾಗಿಲ್ಲ ಶ್ರುತಿ, ನನ್ ಗಂಡನ್ಗೆ ತಮ್ಮನಾಗ್ ರವಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಯ್ತು, ಅವರು ಅವ್ರ ಅಣ್ಣನ್ ತರನೇ ಜೋಕ್ ಮಾಡೋದನ್ನ ಕಲ್ತ್ಬಿಟ್ಟಿದ್ದಾರೆ ಅಂತ ಮೀನಾ ಹೇಳ್ತಿರ್ತಾಳೆ. ಅದನ್ನ ಕೇಳಿ ಶ್ರುತಿ ನಗ್ತಿರ್ತಾಳೆ. ಯಾಕ್ ರವಿ, ನಾನ್ ಹೇಳಿದ್ ನಿಮ್ಗೆ ಅರ್ಥ ಆಗ್ಲಿಲ್ವಾ ಅಂತ ಮೀನಾ ಕೇಳ್ದಾಗ, ಚೆನ್ನಾಗ್ ಅರ್ಥ ಆಯ್ತು ಅದ್ಕೆ, ನಮ್ ಬಾಸು ರಾತ್ರಿ ಇಬ್ಬಿಬ್ರಾಗ್ ಬಂದಿರ್ಬೇಕಲ್ವಾ ಅಂತ ಹೇಳಿ, ಲೋ ಸೂರ್ಯ ಮಧ್ಯದಲ್ಲಿ ಸ್ವಲ್ಪ ದಿವಸ ಬಿಟ್ಬಿಟ್ಟಿದ್ದಾನೆ, ಈಗ ಯಾಕೋ ಮತ್ತೆ ಶುರು ಹಚ್ಕೊಂಡಿದ್ಯಾ ಅಂತ ರವಿ ಕೇಳ್ತಾನೆ. ಯಾವಾಗ್ಲೂ ಒಂದ್ಸಲ ತಾನೇ ಬಿಡೋ ಹೋಗ್ಲಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಅದ್ ಹಾಗಲ್ಲ ಕಣೋ, ಇತ್ತೀಚೆಗೆಲ್ಲ ಬಿಟ್ಬಿಟ್ಟಿದ್ದಾನೆ, ಮತ್ತೆ ಏನಾಯ್ತು ನಿನ್ಗೆ ಅಂತ ರವಿ ಕೇಳ್ದಾಗ, ರವಿ ಅವ್ರೆ ಅದ್ ಯಾವಾಗ್ಲೂ ಹಿಂಗೇನೆ, ಈ ಕುಡಿತಾರಲ್ಲ ಅವ್ರು ಕುಡಿಯೋದ್ ಬಿಟ್ಬಿಟ್ಟಿದೀನಿ ಅಂತ ಹೇಳಿ ಸ್ವಲ್ಪ ದಿವಸ ನಾಟಕ ಮಾಡ್ತಾರೆ. ನಂತರ ಏನಾದ್ರೂ ಒಂದ್ ಚಿಕ್ಕದಾಗ್ ಸಮಸ್ಯೆ ಬಂದು ಅಥವಾ ಅದಕ್ಕೆ ಏನಾದ್ರೂ ಒಂದ್ ಸಣ್ಣ ಕಾರಣ ಸಿಕ್ಕಿದ್ರು ಸಾಕು, ಮತ್ತೆ ಕುಡಿಯೋದಕ್ ಶುರು ಮಾಡ್ಬಿಡ್ತಾರೆ. ಏನೋ ಕುಡ್ದಿದ ತಕ್ಷಣ ಆ ಸಮಸ್ಯೆಗೆಲ್ಲ ಪರಿಹಾರ ಸಿಕ್ಬಿಡುತ್ತೆ ಅನ್ನೋ ರೀತಿ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಸೂರ್ಯ ಮೀನನ್ನೇ ಗುರಾಯಿಸ್ತಿರ್ತಾನೆ. ಯಾಕೋ ಈ ರೀತಿ ಎಲ್ಲ ಕುಡಿತಿದ್ಯಾ ಅಂತ ರವಿ ಕೇಳ್ತಿರುವಾಗ, ಲೋ ರವಿ, ನಾನ್ ಕುಡಿಬಾರ್ದು ಅಂತಿದ್ದೆ ಕಣೋ, ಆದ್ರೆ ಟ್ರಾಫಿಕ್ ಪೊಲೀಸ್ ಇದಾನಲ್ಲ, ಅವ್ನ್ ಬೇಕು ಬೇಕು ಅಂತ ನನ್ ಮೇಲೆ ಕಾಲ್ ಕೆರ್ಕೊಂಡ್ ಜಗಳ ಬರ್ತಾನೆ ಇರ್ತಾನ್ ಕಣೋ, ಅದಕ್ಕೆ ಅವ್ನ್ ಜೊತೆ ಜಗಳ ಆಡಿ ಒಂದ್ ಸ್ವಲ್ಪ ಕೋಪ ಬಂತು, ಅದಕ್ಕೆ ಹೋಗಿ ಪೋಟ್ಕೊಂಡ್ಬಿಟ್ಟೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಲ್ಲ ಕಣೋ ಸೂರ್ಯ, ಎಲ್ರ ಹತ್ರನೂ ಇದೇ ರೀತಿ ನಿನ್ ಕೋಪ ತೋರಿಸ್ತಾ ಇದ್ರೆ ನಿನ್ ಕೋಪ ನಿನ್ ಕಂಟ್ರೋಲ್ ಅಲ್ಲಿ ಇರೋದೇ ಇಲ್ಲ ಕಣೋ, ಹುಷಾರು ಕಣೋ ಸೂರ್ಯ ಅಂತ ರವಿ ಹೇಳ್ತಿರ್ತಾನೆ. ಆಗ ಸೂರ್ಯ ರವಿನೇ ನೋಡ್ತಿರ್ಬೇಕಾದ್ರೆ, ಸರಿನಪ್ಪ ನಿನ್ಗೆ ಅರ್ಥ ಆಗೋ ಭಾಷೆಲೆ ಹೇಳ್ತೀನಿ ನೋಡು, ಕಾರ್ನ ಕಂಟ್ರೋಲ್ ಮಾಡೋದು ನಿನ್ ಕೈಲೇ ತಾನೇ ಇರುತ್ತೆ, ಅದೇ ರೀತಿ ನಿನ್ ಮನ್ಸನ್ನು ಕಂಟ್ರೋಲ್ ಮಾಡೋದು ನಿನ್ ಕೈಲೇ ಇರುತ್ತೆ ಕಣೋ. ಈಗ ನೀನ್ ಕಾರ್ ಓಡಿಸ್ಬೇಕಾದ್ರೆ ಬೇರೆ ಒಬ್ರು ಬಂದು ಸ್ಟೇರಿಂಗ್ ಹಿಡ್ಕೊಂಡ್ರೆ ಏನಾಗುತ್ತೆ ಹೇಳು, ಕಾರ್ ಹೋಗಿ ಬೇರೆ ಎಲ್ಲಾದ್ರೂ ಗುದ್ದುತ್ತೆ. ಹಂಗೆ ಕಣೋ, ನಿನ್ ಮನ್ಸಿನ ಕಂಟ್ರೋಲ್ ನಿನ್ ಕೈಲೇ ಇರ್ಬೇಕು, ಅದನ್ನ ನೀನೇ ನೋಡ್ಕೋಬೇಕು ಕಣೋ, ಅದಕ್ಕೆ ಬೇರೆಯವ್ರ ಮೇಲೆಲ್ಲ ಆರೋಪ ಮಾಡ್ಬಾರ್ದು ಅಂತ ರವಿ ಹೇಳ್ತಿರ್ತಾನೆ. ರವಿ, ನಾನ್ ತುಂಬಾ ಸಲ ಹೇಳ್ಬಿಟ್ಟೆ, ಆದ್ರೆ ಅವ್ರು ಕೇಳೋ ಪರಿಸ್ಥಿತಿಯಲ್ಲೇ ಇಲ್ಲ ಅಂತ ಮೀನಾ ಹೇಳ್ತಾಳೆ. ನೋಡ ರವಿ, ನಾನ್ ತುಂಬಾ ಕಂಟ್ರೋಲ್ ಅಲ್ಲೇ ಇರ್ತೀನಿ ಕಣೋ, ಆದ್ರೆ ಅವ್ನ್ ಬೇಕು ಬೇಕು ಅಂತಾನೆ ಟೆನ್ಷನ್ ಮಾಡ್ದ, ಅದಕ್ಕೆ ಕೋಪದಲ್ಲಿ ಸ್ವಲ್ಪ ಕುಡ್ಬಿಟ್ಟೆ ಅಂತ ಸೂರ್ಯ ಹೇಳ್ತಾ ಮೀನನ್ ಮುಖನೇ ನೋಡ್ತಿರ್ತಾನೆ. ಲೋ ಸೂರ್ಯ, ಪೊಲೀಸ್ ಅವ್ರ ಕೆಲ್ಸನೇ ಅದೇ ಅಲ್ವೇನೋ, ತಪ್ಪು ಮಾಡಿರೋರ್ನ ಹಿಡಿಯೋದು ಅಂತ ರವಿ ಹೇಳ್ತಿರುವಾಗ, ನಾನ್ ತಪ್ಪೇ ಮಾಡಿಲ್ಲ ಕಣ ರವಿ, ನಾನ್ ಯಾಕೋ ತಪ್ಪು ಅಂತ ಒಪ್ಕೋಬೇಕು ಅಂತ ಸೂರ್ಯ ಹೇಳ್ತಾನೆ. ಏ ಸೂರ್ಯ, ನೀನ್ ಹಿಡಿದ್ಮೇಲೆ ಅಲ್ವೇನೋ ಅವ್ರಿಗೆ ಗೊತ್ತಾಗೋದು ನೀನ್ ತಪ್ಪು ಮಾಡಿದ್ಯೋ ಇಲ್ವೋ ಅಂತ, ನೀನ್ ಅಲ್ಲೇ ಊದಿದ್ರೆ ಎಲ್ಲ ಸರಿ ಹೋಗಿರೋದು ಅಂತ ರವಿ ಹೇಳ್ತಿರುವಾಗ, ಅದೇ ಅಲ್ವಾ, ಇದೆಲ್ಲ ಮಾಮೂಲಿ ಎಲ್ಲಾ ಕಡೆ ಕ್ಯಾಶುವಲ್ ಆಗಿ ನಡೆಯುವಂತದ್ದೇ, ಇದಕ್ಕೆ ಯಾಕೆ ನಿಮ್ಗೆ ಕೋಪ ಬರ್ಬೇಕು ಅಂತ ಶ್ರುತಿ ಕೇಳ್ತಾಳೆ. ಏನು ಮೂರ್ ಜನನು ಸೇರ್ಕೊಂಡು ಇವಾಗ ನನ್ ಕ್ಲಾಸ್ ತಗೋತಾ ಇದ್ದೀರಾ, ಎಲ್ರು ಮಾತಾಡ್ಕೊಂಡ್ ಬಂದಿದ್ದೀರಾ ಅಂತ ಅನ್ಸುತ್ತೆ ಅಂತ ಸೂರ್ಯ ಎಗರಾಡ್ತಿರ್ತಾನೆ. ಲೋ ಸೂರ್ಯ, ಹಂಗಲ್ಲ ಕಣೋ, ಎಲ್ರು ಅವ್ರವ್ರ ಕೆಲ್ಸನ ಅವ್ರವ್ರು ಮಾಡ್ತಿದಾರೆ ಅಷ್ಟೇ ಕಣೋ ಅಂತ ರವಿ ಹೇಳ್ತಿರುವಾಗ, ಏನು ಇವಳ್ ತರನೇ ನೀನು ಆ ಪೊಲೀಸ್ಗೆ ಸಪೋರ್ಟ್ ಮಾಡ್ತಿದ್ಯಲ್ಲ ಅಂತ ಸೂರ್ಯ ಕೇಳ್ತಾನೆ. ನೀನ್ ಮಾಡಿರೋದು ತಪ್ಪು ಕಣೋ, ಅದಕ್ಕೆ ನಾನ್ ನಿನ್ಗೆ ಬುದ್ಧಿ ಹೇಳ್ತಾ ಇರೋದು ಅಂತ ರವಿ ಹೇಳ್ತಿರುವಾಗ, ಲೋ ರವಿಗ, ನಾ ತರ ಏನು ಇಲ್ಲ ಕಣೋ, ನಾನ್ ಮಾಡಿರೋದು ಕರೆಕ್ಟ್ ಆಗೇ ಇದೆ, ನಿಜವಾದ ಹೆಂಡತಿ ಅಂದ್ರೆ ಗಂಡ ಹೇಳಿದನ್ನೆಲ್ಲ ನಂಬೋಂತಳಾಗಿರ್ಬೇಕು ಅಂತ ಹೇಳ್ತಾ ಸೂರ್ಯ ಮೀನಿನ ಮುಖನೇ ಗುರಾಯಿಸ್ಕೊಂಡ್ ನೋಡ್ತಿರ್ತಾನೆ. ಅದು ಸರಿನೇ ಸೂರ್ಯ ಅವ್ರೆ, ಆದ್ರೆ ನೀವ್ ಈ ರೀತಿ ಕುಡ್ಕೊಂಡ್ ಬಂದ್ರೆ ಅವ್ರ ತಾನೇ ಏನ್ ಮಾಡ್ತಾರೆ ಹೇಳಿ? ನೀವ್ ಕುಡಿದೇ ಬಂದು ವಿಷಯ ಹಿಡಿದಿದ್ರೆ ಮೀನಾ ಮರಿ ನಂಬ್ತಿದ್ರೋ ಏನೋ, ಅದು ಅಲ್ದೆ ಅವ್ರು ಹಿಡಿಯೋದಕ್ಕೂ ಮುಂಚೆ ನೀವು ಕುಡ್ದಿದ್ರು ಅಥವಾ ಅವ್ರು ಹಿಡಿದ್ಮೇಲೆ ನೀವು ಕುಡಿದ್ರೋ ಯಾರಿಗ್ ಗೊತ್ತು, ಅದನ್ನ ಹೆಂಗ್ ನಂಬೋದು ಅಂತ ಶ್ರುತಿ ಕೇಳ್ತಿರೋವಾಗ, ಹಾ ಕೇಳಿ ಶ್ರುತಿ ಅವ್ರೆ ಅಂತ ಮೀನಾ ಹೇಳ್ತಿರ್ತಾಳೆ. ನೋಡಮ್ಮ ಮೈಕು, ಮೊದ್ಲು ಗಂಡನ್ಗೆ ಹೆಂಡತಿ ಸಪೋರ್ಟ್ ಮಾಡ್ಬೇಕು ಅಂತ ಸೂರ್ಯ ಹೇಳ್ದಾಗ, ಅದು ತಪ್ಪು ಸೂರ್ಯ ಅವ್ರೆ, ಗಂಡ ತಪ್ಪು ಮಾಡಿದಾಗ ಹೆಂಡತಿ ಆದವಳು ಅದನ್ನ ಸಪೋರ್ಟ್ ಮಾಡ್ತಾ ಇರೋದಕ್ಕಾಗತ್ತಾ? ಅವ್ರು ಮಾಡಿರೋ ತಪ್ಪನ್ನ ಏನು ಅಂತ ತಿಳಿಸಿ ಅವ್ರನ್ನ ಸರಿದಾರಿಗೆ ತರ್ಬೇಕು, ಅದನ್ನೇ ಮೀನಾ ಅವ್ರು ಮಾಡಿರೋದು, ನೀವ್ ಯಾಕೆ ಮೀನಾ ಅವ್ರಿಗೆ ಬೈತಾ ಇದ್ದೀರಾ ಅಂತ ಶ್ರುತಿ ಕೇಳ್ತಾಳೆ. ಅಲ್ಲೋ ರವಿ, ಈ ಮೈಕು ತುಂಬಾನೇ ಜಾಸ್ತಿ ಮಾತಾಡ್ತಾ ಇದ್ಕಣೋ, ಸುಮ್ನೆ ಇರೋದಕ್ಕೆ ಹೇಳು ಅಂತ ಸೂರ್ಯ ರವಿ ಹತ್ರ ಹೇಳ್ತಿರ್ತಾನೆ. ಶ್ರುತಿ ಅವ್ರೆ, ಅವ್ರು ಹೇಳೋದನ್ನ ಯಾವ್ದನ್ನು ಮನ್ಸಿಗೆ ಹಚ್ಕೋಬೇಡಿ, ಅವ್ರು ಕುಡ್ದಿರೋದು ಇನ್ನ ಇಳ್ದಿಲ್ಲ ಅನ್ಸುತ್ತೆ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಅಂತ ಮೀನಾ ಹೇಳ್ತಿರ್ತಾಳೆ. ಏ ಯಾರ್ಗೆ ಗೊತ್ತಿಲ್ಲ ಅಷ್ಟೇ ನೋಡು, ಎಲ್ರ ಮುಂದೆ ನನ್ಗೆ ಅವಮಾನ ಮಾಡ್ಬಿಟ್ಟಲ್ಲ ನೀನು ಅಂತ ಸೂರ್ಯ ಎಗರಾಡ್ತಿರ್ತಾನೆ ಮೀನಾ ಮೇಲೆ. ಏ ನೀನ್ ಯಾಕೋ ಅದ್ಕೇನ್ ಬೈತಾ ಇದ್ಯಾ? ಹೇಳ್ಬೇಕು ಅಂದ್ರೆ ಅದ್ಕೆ ಬಂದ್ಮೇಲೆ ಕಣೋ ನಿನ್ ಜೀವನದಲ್ಲಿ ಎಲ್ಲಾ ಚೆನ್ನಾಗಾಗಿರೋದು. ಇದಕ್ಕೂ ಮುಂಚೆ ನೀನ್ ಯಾವಾಗ ಮನೆಗ್ ಬರ್ತಿದ್ದೆ ಯಾವಾಗ ಹೋಗ್ತಿದ್ದೆ ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ ಕಣೋ. ನಾನೇ ನಿನ್ ಬಗ್ಗೆ ಎಷ್ಟೋ ಸಲ ಯೋಚನೆ ಮಾಡಿದೀನಿ ಗೊತ್ತಾ, ಅದ್ಕೆ ಬಂದ್ಮೇಲೆ ನೀನ್ ಸರಿ ಹೋಗಿರೋದು, ಅದಕ್ಕೆ ನೀನು ಅದ್ಕೆ ಹೇಳ್ದಂಗ್ ಕೇಳು ಅಂತ ರವಿ ಹೇಳ್ತಿರ್ತಾನೆ. ಲೋ ರವಿಗ, ಅವಳೆ ನನ್ ವೈರಿ ಏನೋ, ಅವಳೇ ಕಣೋ ನನ್ಗೆಲ್ಲಾನು, ಏನೋ ಮಾಡೋದು, ಆದ್ರೆ ಅವಳು ನನ್ಗೆ ಸಪೋರ್ಟ್ ಮಾಡೋದಿಲ್ಲ ಅಂತಾಳೆ, ಮೊದ್ಲು ಅದನ್ನ ನಿಲ್ಸೋದಕ್ಕೆ ಹೇಳು ಅಂತ ಸೂರ್ಯ ಹೇಳ್ತಿರುವಾಗ, ಅಯ್ಯೋ ಸ್ವಾಮಿ, ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನಿಂದ ಆ ರೀತಿ ತಪ್ಪು ಮಾಡ್ತಿರೋದನ್ನ ನೋಡ್ಕೊಂಡು ಸುಮ್ನೆ ಇರೋದಕ್ಕಾಗೋದಿಲ್ಲ, ಹಾಗೆ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೂ ಆಗೋದಿಲ್ಲ. ರವಿ ಇದನ್ನೆಲ್ಲ ಬಿಟ್ಟಾಕಿ ಅವ್ರಿಗೆ ನೀವೇನೇ ಹೇಳಿದ್ರು ಕೂಡ ಪ್ರಯೋಜನ ಇಲ್ಲ ಅಂತ ಮೀನಾ ಹೇಳ್ತಿರುವಾಗ, ನೋಡ್ದೇನೋ ರವಿ ಈಗ್ಲೂ ನನ್ನ ನಂಬ್ತಾ ಇಲ್ಲ ಅವಳು, ಇವಳಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವನೇ ನೋಡ್ ಬಂದ್ಬಿಡ್ತಾನ, ಇವಳಿಗೆ ಜ್ವರ ಏನಾದ್ರೂ ಬಂತು ಅಂತಂದ್ರೆ ಇವಳನ್ನ ನೋಡ್ಕೊಳ್ಳೋದು ನಾನೇ ತಾನೇ ಅಂತ ಸೂರ್ಯ ಹೇಳ್ತಾ ಮೀನಾ ಮತ್ತೆ ಸೂರ್ಯ ಮಧ್ಯೆ ಮಾತುಕತೆ ಹಂಗೆ ನಡೀತಾನೆ ಇರುತ್ತೆ. ನಂತರ ರವಿ ಇವ್ರ ಹತ್ರ ಮಾತಾಡ್ಕೊಂಡಿದ್ರೆ ನನಗೆ ಟೈಮ್ ವೇಸ್ಟು, ನನ್ಗೆ ಹೂ ಕೊಡೋದಿದೆ, ನಾನು ಹೋಗ್ಬೇಕು ಅಂತ ಮೀನಾ ಹೋಗ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಕನಕ ಮೀನನ್ ಕಾಲ್ ಮಾಡಿ ಹಾಸ್ಪಿಟಲ್ ಹತ್ರ ಬರೋದಕ್ಕೆ ಹೇಳ್ತಾಳೆ. ಯಾಕೆ ಅಂತ ಮೀನಾ ಕೇಳಿದಾಗ ನಿನ್ ಬಾ ಕನ್ ಆಮೇಲೆ ಹೇಳ್ತೀನಿ ಅಂತ ಹೇಳಿ ಕನಕ ಕಾಲ್ ಕಟ್ ಮಾಡ್ತಾಳೆ. ನಂತರ ಈ ವಿಷಯನ ಶ್ರುತಿ ಹತ್ರ ಮೀನಾ ಹೇಳ್ತಾಳೆ. ಹಾಗೆ ನಾನು ಹೋಗ್ ಬರ್ತೀನಿ ಅಂತ ಮೀನಾ ಶ್ರುತಿ ಮತ್ತೆ ರವಿ ಹತ್ರ ಮಾತ್ರ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ನೋಡ್ದೇನೋ ರವಿ, ನಾನು ಇಲ್ಲೇ ಕೂತಿದ್ದೀನಿ, ನನ್ಗೇನು ಹೇಳಿಲ್ಲ, ಶ್ರುತಿ ರವಿ ಬಾಯ್ ಅಂತ ಹೇಳ್ಬಿಟ್ಟು ಹಂಗೆ ಹೋಗ್ತಾ ಇದ್ದಾಳೆ, ಎಷ್ಟ್ ಕೊಬ್ಬಿ ಹುಡುಗಿ ಅಂತ ಸೂರ್ಯ ಹೇಳ್ತಿರುವಾಗ, ಇನ್ನೇನೋ ನೀನ್ ಮಾಡಿರೋ ಕೆಲ್ಸಕ್ಕೆ ನಿನ್ ಬೈದೆ ಹಾಗೆ ಬಿಟ್ಟಿರೋದೇ ಹೆಚ್ಚು ಅಂತ ಅನ್ಕೊಂತ ರವಿ ಹೇಳ್ತಿರ್ತಾನೆ. ನಂತರ ಸೂರ್ಯ ಅವ್ರೆ ಹೇಳ್ಬೇಕು ಅಂದ್ರೆ ಮೀನಾ ಮರಿ ತರ ವೈಫ್ ಸಿಕ್ಕಿರೋದು ನಿಮ್ ಲಕ್ಕು, ರವಿ ಏನಾದ್ರೂ ನನ್ ಜೊತೆ ಜಗಳ ಮಾಡ್ದ ಅಂತಂದ್ರೆ ನಾನು ಅವನ್ನ ಸುಮ್ನೆ ಬಿಡೋದೇ ಇಲ್ಲ, ಅವನ್ ಜೊತೆ ನಾನು ಜಗಳ ಮಾಡ್ತೀನಿ, ಅವ್ನ್ ತಪ್ಪು ಮಾಡ್ದೇ ಇದ್ರು ಕೂಡ ನಾನ್ ಬಿಡೋದೇ ಇಲ್ಲ, ಎರಡೆರಡ್ ದಿವ್ಸ ಅವನ ಹತ್ರ ಮಾತಾಡೋದು ಇಲ್ಲ, ಆದ್ರೆ ಮೀನಾ ಮರಿ ಆತರ ಅಲ್ಲ, ತುಂಬಾ ಜವಾಬ್ದಾರಿ ಇದೆ ಅವ್ರಿಗೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ನಂತರ ನೋಡೋ ಸೂರ್ಯ, ನೀನ್ ಕುಡಿಯೋದ್ರಿಂದಾನೇ ಕಣೋ ಅದಕ್ಕೆ ನಿನ್ ಜೊತೆ ಕೋಪ ಮಾಡ್ಕೊಳ್ಳೋದು, ನೀನ್ ಯಾಕೋ ಬದ್ಲಾಗ್ತಿಲ್ಲ, ಈಗ ನೋಡು ಅವ್ರು ತಿಂದಿದಾರೋ ಇಲ್ವೋ ಗೊತ್ತಿಲ್ಲ, ಹಾಗೆ ಹೊರಟೋದ್ರಲ್ಲೋ ಅಂತ ರವಿ ಹೇಳ್ತಿರುವಾಗ ಹೋದ್ರೆ ಹೋಗ್ತಾಳ್ ಬಿಡೋ ಅಂತ ಸೂರ್ಯ ಕಾಫಿ ಕುಡಿತಿರ್ತಾನೆ. ಆಗ ಶ್ರುತಿ ರವಿ ಹತ್ರ ನಿಮ್ಮಣ್ಣ ಯಾವಾಗ ಹೆಂಗ್ ರಿಯಾಕ್ಟ್ ಮಾಡ್ತಾರೋ ಏನೋ ಅರ್ಥನೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ತಿರುವಾಗ ಏನು ಮಾಡೋದಕ್ಕಾಗೋದಿಲ್ಲ ಬಾ ಅಂತ ಹೇಳಿ ಶ್ರುತಿನ್ ಕರ್ಕೊಂಡು ರವಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮೀನಾ ಕನಕನ ಹತ್ರ ಬಂದಾಗ ಕನಕ 2 ಲಕ್ಷ ರೂಪಾಯಿ ತೆಗೆದು ಮೀನಾ ಕೈ ಕೊಡ್ತಾಳೆ. ಏನೇ ಇದು ಕನಕ ಅಂತ ಕೇಳಿದಾಗ, ಅಕ್ಕ ನಾನ್ ನಿನ್ ನೆನ್ನೆ ಹೇಳಿದ್ನಲ್ಲ ಅದೇ ದುಡ್ಡಿದು, ತಗೊಂಡ್ ಹೋಗಿ ಅಡ್ವಾನ್ಸ್ ಕೊಟ್ಬಿಡು ಅಂತ ಕನಕ ಹೇಳ್ತಿರ್ತಾಳೆ. ಆ ದುಡ್ಡನ್ ನೋಡಿ ಮೀನಾ ಕಣ್ಣಲ್ಲಿ ಕಣ್ಣೀರ್ ಬರ್ತಿರತ್ತೆ. ಹಾಗೆ ಖುಷಿಯಿಂದ ಕನಕನ್ ತಬ್ಕೊಂಡು ಅಳ್ತಿರ್ತಾಳೆ. ನಿಜವಾಗ್ಲೂ ಕಣೆ ಕನಕ, ನಿನ್ನಂತ ತಂಗಿನ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ ಅಂತ ಹೇಳಿ, ಸರಿ ಕಣೆ ನಾನು ಹೋಗಿ ಅಡ್ವಾನ್ಸ್ ಕಟ್ಬೇಕು, ನಾನ್ ನಿನ್ ಬರ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.